Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ದಿನದ ಆಚರಣೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಸರಸ್ವತಿಯ ಜಯಂತಿ, ವಸಂತ ಪಂಚಮಿ ಈ ದಿನವನ್ನು ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ಈ ಒಂದು ಸಣ್ಣ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸರಸ್ವತಿ ಜಯಂತಿ ಅಂದರೆ ನಮ್ಮ ಮಕ್ಕಳಿಗೆ ವಿದ್ಯಾ, ಬುದ್ಧಿ, ಜ್ಞಾನ, ಆಯಸ್ಸು, ಆರೋಗ್ಯ ಆ ತಾಯಿ ಕೊಟ್ಟು ಕಾಪಾಡಲಿ, ನಮ್ಮ ಮನೆಯೂ ಕೂಡ ಕಾಪಾಡಲಿ ಅಂತೇಳಿ ನಾವು ಭಕ್ತಿಯಿಂದ ಪೂಜೆ ಮಾಡುವಂಥ ದಿನವೇ ಸರಸ್ವತಿ ಜಯಂತಿ. ಈ ದಿನ ಏನು ವಿಶೇಷ ಅಂತಂದರೆ, ಈ ದಿನ ಇದೆಯಲ್ಲ ಒಳ್ಳೆ ಪಂಚಾಂಗ ಅಂತ ಹೇಳ್ತಾರೆ. 21 ವರ್ಷಗಳ ನಂತರ ಶುಭ ದಿನ ಬಂದಿರುವಂಥದ್ದು. ಅಂದರೆ ವರ್ಷ ವರ್ಷನೂ ಬರುತ್ತೆ, ಈ ಗಳಿಗೆ 21 ವರ್ಷಗಳಿಗೊಮ್ಮೆ ಬರುವಂಥದ್ದು. ಸೊ ಹಾಗಾಗಿ ಈ ದಿನ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಇದು ಪುಸ್ತಕಕ್ಕಷ್ಟೇ ಮೀಸಲಲ್ಲ, ಅಂದರೆ ಸರಸ್ವತಿಯ ಆರಾಧನೆ ಪುಸ್ತಕಕ್ಕಷ್ಟೇ ಮೀಸಲಲ್ಲ. ನಿಜವಾದ ಸರಸ್ವತಿಯ ಆರಾಧನೆ ಪುಸ್ತಕದೊಳಗಿನ ವಿವೇಕದಲ್ಲಿದೆ. ಅಂದರೆ ಪುಸ್ತಕದೊಳಗಿರುವಂತಹ ಜ್ಞಾನವನ್ನು ನಾವು ತುಂಬಿಕೊಳ್ಳೋದು. ಬರೀ ಪುಸ್ತಕವನ್ನು ಓದಿ ನಾವು ಪರೀಕ್ಷೆನ ಬರೆದು ಉತ್ತೀರ್ಣರಾಗಿ ಅಷ್ಟೇ ಅಲ್ಲ, ಅದರೊಳಗಡೆ ಇರುವಂತಹದನ್ನು ಅರ್ಥ ಮಾಡಿಕೊಂಡು ಆ ಜ್ಞಾನವನ್ನು ನಾವು ಪಡ್ಕೊಳ್ಳುವಂಥದ್ದು. ಈ ದಿನ ತುಂಬಾ ವಿಶೇಷ. ಬರೀ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ನಾವು ಸರಸ್ವತಿಯನ್ನು ವಿದ್ಯೆ ಬರಲಿ ಅಂತ ನಾವು ಪೂಜೆ ಮಾಡ್ತೀವಿ, ಮಕ್ಕಳಿಗೆ ವಿದ್ಯೆ ಜ್ಞಾನ ಹೆಚ್ಚಲಿ ಅಂತೇಳಿ. ಸರಸ್ವತಿ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾವು ಯಾವುದೇ ಒಂದು ಕೆಲಸ ಕೈ ಹಾಕ್ಬೇಕಂದ್ರೂ ಬುದ್ಧಿನ ಉಪಯೋಗಿಸಬೇಕು ಅಂತ ಹೇಳ್ತಾರೆ. ಅಂದರೆ ಒಳ್ಳೆ ಬುದ್ಧಿ ಇದ್ದರೆ ಒಳ್ಳೆ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ರೆ ಸಕ್ಸಸ್ ಕಾಣ್ತೀವಿ ಅಂತ ಹೇಳ್ತಾರೆ. ಅಂದರೆ ಆಲೋಚನಾ ಶಕ್ತಿ ಅನ್ನೋದು ಒಳ್ಳೆಯದಾಗಿರಬೇಕು. ಹಾಗಾಗಿ ನಮಗೂ ಕೂಡ ಸರಸ್ವತಿಯ ಆಶೀರ್ವಾದ ಬೇಕು. ನಾವೆಲ್ಲ ಏನು ಮಾಡ್ತೀವಿ, ಲಕ್ಷ್ಮಿಯ ಅನುಗ್ರಹ ಬೇಕು ಅಂತೇಳಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಮೊದಲು ನಾವು ಸರಸ್ವತಿ ದೇವಿಗೆ ಪೂಜೆ ಮಾಡಿ ಸರಸ್ವತಿ ದೇವಿ ಒಲ್ದಾದ್ಮೇಲೆ ಲಕ್ಷ್ಮಿ ಬರೋದು. ಮೊದಲು ಯಾವಾಗಲೂ ಅಷ್ಟೇ ಸರಸ್ವತಿ ಒಲಿಬೇಕು. ಸರಸ್ವತಿ ನಮಗೆ ಜ್ಞಾನ, ಬುದ್ಧಿ, ಶಕ್ತಿಯನ್ನು ಕೊಡ್ತಾಳೆ. ಅವೆಲ್ಲ ಬಂದಾದಮೇಲೆ ಅದನ್ನೇ ನಾವು ಸರಸ್ವತಿ ಅಂತೀವಿ. ಅದೆಲ್ಲ ಬಂದರೆ ಆಟೋಮೆಟಿಕ್ಕಾಗಿ ಲಕ್ಷ್ಮಿ ನಮ್ಮ ಹತ್ರ ಖುಷಿಯಿಂದ ಬರ್ತಾಳೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ದಿನ ಬೆಳಿಗ್ಗೆನೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಈಗ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಬಳಸುವಂತಹ ಪುಸ್ತಕಗಳನ್ನು ಸಹ ಜೋಡಿಸಿ ಇಟ್ಟಿದ್ದೀನಿ. ಈ ದಿನ ಸರಸ್ವತಿಗೆ ಹಾಲಿನಿಂದ ಮಾಡಿದಂಥ ನೈವೇದ್ಯವನ್ನು ಇಡ್ತೀವಿ. ಹಾಗಾಗಿ ನಾನು ಹಾಲಿನಿಂದ ಮಾಡಿದಂತಹ ಪಂಚಾಮೃತ ನೈವೇದ್ಯವನ್ನು ಇಟ್ಟಿದ್ದೀನಿ. ನಂತರ ನಮ್ಮ ಮಕ್ಕಳು ಉಪಯೋಗಿಸುವಂಥ ಪುಸ್ತಕಗಳು, ನಾವು ಉಪಯೋಗಿಸುವಂಥ ಪುಸ್ತಕಗಳನ್ನು ಸಹ ಜೋಡಿಸಿ ಇಟ್ಟು ಪೂಜೆ ಎಲ್ಲ ಮಾಡಿದ್ವಿ. ಏನಪ್ಪ ಅಂತಂದರೆ, ನಮ್ಮ ಮನೇಲಿ ಮಾತ್ರ ಹೀಗೇನಾ, ಇಲ್ಲ ಬೇರೆ ಮನೇಲೂ ಇದೇ ಹೀಗೆ ಇರುತ್ತಾ ಅನ್ನೋದೇ ನನಗೆ ಒಂದು ದೊಡ್ಡ ಕ್ವಶನ್ ಆಗಿಬಿಟ್ಟಿದೆ. ಏನಪ್ಪ ಅಂದರೆ, ನಮ್ಮ ಮಕ್ಕಳು ಈಗ ಫ್ರೀಯಾಗಿ ಬಿಟ್ಟಿರ್ತೀವಿ, ಅಲ್ಲಿ ಎಲ್ಲನೂ ಓದ್ತಾರೆ, ಬರೀತಾರೆ, ಹಾಡು ಹೇಳೋದು ಎಲ್ಲ ಮಾಡ್ತಾರೆ. ಸೊ ಇವ್ರಿಗೆ ಬೆಳಿಗ್ಗೆನೇ ನಾನು ಅಕ್ಷರಾಭ್ಯಾಸ ಮಾಡಿಸ್ಬೇಕು. ವರ್ಷ ವರ್ಷವೂ ಸರಸ್ವತಿ ಆರಾಧನೆ ಅಂದರೆ ಸರಸ್ವತಿ ಜಯಂತಿ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದು ಆ ರೀತಿ ಎಲ್ಲ ಮಾಡ್ತೀವಿ.
ಇನ್ನೊಂದು ದಿನ ಯಾವಾಗಪ್ಪ ಅಂತಂದರೆ ನವರಾತ್ರಿ ದಿನ, ಸರಸ್ವತಿ ದಿನ ಬರುತ್ತಲ್ಲ, ಆ ದಿನನೂ ಮಕ್ಕಳಿಗೆ ನಾವು ಅಕ್ಷರಾಭ್ಯಾಸನ ಮಾಡಿಸ್ತೀವಿ. ಸೊ ಮಕ್ಕಳಿಗೆ ಸ್ನಾನ ಎಲ್ಲ ಮಾಡಿಸಿ ಈ ದಿನ ಹಳದಿ ಬಟ್ಟೆ ಹಾಕಿದ್ರೆ ತುಂಬಾ ಒಳ್ಳೆಯದು ಅಂತೇಳಿ ಹಳದಿ ಬಟ್ಟೆನ ಹಾಕೊಳ್ರು ಅಂತ ಹೇಳಿದೆ. ಸದ್ಯ ಯಾವುದೋ ಒಂದು ಹಳೆ ಬಟ್ಟೆ ತಗೊಂಡು ಹಾಕೊಂಡಿದ್ದಾರೆ, ಓಕೆ ಚೆನ್ನಾಗಿದೆ ಅಂತೇಳಿ ಕೂರಿಸಿದ್ದೀನಿ. ಮೊದಲೇ ದೇವ್ರ ಮನೇಲಿ ಕೂತ್ಕೊಂಡು ಸರಸ್ವತಿ ಮಂತ್ರ ಹೇಳಿ, ಗಣಪತಿ ಮಂತ್ರ ಹೇಳಿ ಮಕ್ಕಳಿಗೆ ಭಕ್ತಿಯನ್ನು ಮೂಡಿಸ್ಬೇಕು. ಆದರೆ ನಮ್ಮ ಮಕ್ಕಳಿಗೆ ಎಷ್ಟೇ ಶಾಂತವಾಗಿ ನಾವು ಹೇಳ್ಕೊಟ್ರು ಕೂಡ ಅವರಿಗೆ ತಲೆಗೆ ಹೋಗಲ್ವ, ಹೋಗುತ್ತೆ ಅನ್ನೋದಿದ್ರೂ ಅವರು ನಾವು ಹೇಳೋದು ಮಾತನ್ನೇ ಕೇಳಲ್ಲ. ಒಂದೊಂದು ಸಾರಿ ಕೇಳ್ತಾರೆ, ಒಂದೊಂದು ಸಾರಿ ಕೇಳಲ್ಲ. ತುಂಬ ಬೇಜಾರಾಗ್ಬಿಡುತ್ತೆ. ಹೇಗೋ ನೈಸ್ ಮಾಡಿ ಚಾಕ್ಲೇಟ್ ಕೊಡ್ತೀನಿ, ಬಿಸ್ಕೆಟ್ ಕೊಡ್ತೀನಿ ಅಂತೆಲ್ಲ ನೈಸ್ ಮಾಡಿ ಇಬ್ಬರ ಹತ್ರನೂ ಕೂಡ ಸರಸ್ವತಿ ಮಂತ್ರನ ಹೇಳಿಸಿ ನಮಸ್ಕಾರ ಮಾಡಿಸ್ದೆ. ಅದೊಂದು ಸ್ವಲ್ಪ ಕಂಫರ್ಟಬಲ್ ಅನಿಸ್ತು. ಆದ್ರೂ ಅರ್ಧ ಅರ್ಧ ಓಕೆ ಆಗಲಿಲ್ಲ. ಯಾಕಂದರೆ ಆ ಕಡೆ ಈ ಕಡೆ ನೋಡೋದು, ಪುಸ್ತಕನ ಈ ಥರ ಮಡ್ಚೋದು, ಅದೆಲ್ಲ ಬೇಜಾರು ಮಾಡಿದ್ರು. ಓಕೆ, ಮಕ್ಕಳಲ್ವ, ಸರಸ್ವತಿಗೆ ಮಕ್ಕಳು ಅಂದರೆ ತುಂಬಾ ಇಷ್ಟ, ಹೇಗೆ ಮಾಡಿದ್ರು ಆ ಸರಸ್ವತಿ ದೇವಿಗೆ ಇಷ್ಟ ಆಗುತ್ತೆ ಅಂತೇಳಿ ಸೊ ನಾವು ನಮಸ್ಕಾರ ಮಾಡಿಸಿ ಈಗ ಹೊರಗಡೆ ಕರ್ಕೊಂಡು ಬಂದೆ. ನಮ್ಮ ಮನೆ ದೇವ್ರ ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ಅಲ್ಲಿ ಮಕ್ಕಳನ್ನ ಕೂರಿಸಿ ಅಕ್ಷರಾಭ್ಯಾಸ ಮಾಡಿಸೋದಕ್ಕಾಗಲ್ಲ. ಸೊ ಹಾಗಾಗಿ ಹೊರ್ಗಡೆ ನಾವು ಉತ್ತರಾಭಿಮುಖವಾಗಿ ಮಕ್ಕಳನ್ನ ಕೂರಿಸಿ ಅಕ್ಕಿಯಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು. ಸೊ ನೀವು ಹೇಳ್ಬೋದು ಮೊದಲನೇ ಬಾರಿ ಅಷ್ಟೇ ಮಾಡಿಸ್ಬೇಕು, ಈ ರೀತಿ ಸಲ ಸಲಕ್ಕೂ ಮಾಡಿಸ್ಬಾರ್ದು, ಅಂದರೆ ಪ್ರತಿ ಸಾರಿನೂ ಮಾಡಿಸ್ಬಾರ್ದು ಅಂತ ಕೆಲವೊಬ್ಬರು ಹೇಳ್ಬೋದು. ಸೊ ಈ ರೀತಿ ನಾವು ಯಾವಾಗ ಬೇಕಾದರೂ ಅಕ್ಷರಾಭ್ಯಾಸನ ಮಾಡಿಸ್ಬೋದು, ಮಾಡಿದಷ್ಟು ಕೂಡ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಈ ದಿನ ಸರಸ್ವತಿ ಜಯಂತಿ ಅಂದರೆ ಸರಸ್ವತಿ ದೇವಿ ಹುಟ್ಟಿದ ದಿನ ಅಂತ ಹೇಳ್ತಾರೆ. ಈ ದಿನ ಮಕ್ಕಳಿಗೆ ಓಂ ಅಂತ ಬರೆಸಿ ಅವರಿಗೆ ಹ ಆ ಅನ್ನೋ ಒಂದು ಎರಡು ಅಕ್ಷರವನ್ನು ಬರೆಸಿದ್ರೆ ತುಂಬಾ ಒಳ್ಳೆಯದು.
ನಮಸ್ತುಭ್ಯಂ ವರದೆ ಕಾಮರೂಪಿಣಿ
ಸೊ ಹಾಗಾಗಿ ಮಕ್ಕಳಿಗೆ ಗಣಪತಿ ಮಂತ್ರ, ಸರಸ್ವತಿ ಮಂತ್ರವನ್ನು ಈ ದಿನ ಹೇಳ್ಕೊಡಿ.
ವಿದ್ಯಾರಂಭಂ
ಮಕ್ಕಳಿಗೆ ಏನಪ್ಪ ಅಂದರೆ ಭಯ ಭಕ್ತಿ ಹೇಳ್ತಾರೆ ಹಿರಿಯವರು, ಓದಿಲ್ಲ ಅಂದ್ರೂ ಮಕ್ಕಳಿಗೆ ಭಯ ಭಕ್ತಿ ಇರಬೇಕು ಜೀವನದಲ್ಲಿ, ಏನೇ ಒಂದು ಸಾಧನೆ ಮಾಡಿದ್ರು ಅಂತ ಹೇಳ್ತಾರಲ್ವ.
ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಯಾ ದೇವಿ ಸರ್ವಭೂತೇಷು
ಸೊ ಆ ಭಯ ಭಕ್ತಿ ಬರಬೇಕು ಅಂದರೆ ದೇವರಲ್ಲಿ ಮೊದಲು ಭಕ್ತಿ ಭಯ ಬಂದರೆ ಅವರು ಸ್ವಲ್ಪ ಇಂಪ್ರೂವ್ ಆಗ್ತಾರೆ ಅನ್ನೋದು ನನ್ನ ಒಂದು ಇಂಟೆನ್ಷನ್.
ವಿದ್ಯಾರೂಪೇಣ ಸಂಸ್ಥಿತಾ.
ಹಾಗಾಗಿ ಮಕ್ಕಳಿಗೆ ಆ ಪ್ರಾರ್ಥನೆ ಎಲ್ಲ ಹೇಳ್ಕೊಟ್ಟು ಈಗ ಸರಸ್ವತಿ ಮಂತ್ರನ ಹೇಳ್ಕೊಡ್ತಾ ಇದ್ದೀನಿ.
ನಮಸ್ತಸ್ಯೈ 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 ನಮೋ ನಮಃ.
ಸದ್ಯಕ್ಕೆ ಹೊರ್ಗಡೆ ಬಂದಮೇಲೆ ಅಮ್ಮ ಎಲ್ಲಿ ನಮಗೆ ಹೊಡೆದ್ಬಿಡ್ತಾಳೋ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಾನು ಹೇಳಿದ್ದನ್ನು ಸದ್ಯ ಹೇಗೋ ಫಾಲೋ ಮಾಡ್ಕೊಂಡು ಹೇಳ್ತಾ ಇದ್ದಾರೆ.
ಓಂ ಸರಸ್ವತಿ ನಮಃ.
ನನಗೂ ಅದೇ ಬೇಕಿತ್ತು. ಬಟ್ ಚಿಕ್ಕವನಿಗಂತೂ ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಹೋಗ್ತಿತ್ತು. ಕೆಲವೊಂದು ಮಕ್ಕಳು ನಾನು ಮೊಬೈಲಲ್ಲೆಲ್ಲ ನೋಡಿದ್ದೆ, ಎಷ್ಟು ಚಂದ ಶ್ಲೋಕಗಳನ್ನ ಹೇಳ್ತಾರೆ ಅಂದರೆ, ಯದುವೀರನು ಕೂಡ ತುಂಬ ಫಸ್ಟ್ ಕ್ಲಾಸಾಗಿ ಹೇಳ್ತಾನೆ ಶ್ಲೋಕ ಎಲ್ಲನೂ. ಅವ್ರ ಅತ್ತೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅವನಿಗೆ. ಬಟ್ ಏನಪ್ಪ ಅಂದರೆ ನಮ್ಮ ಮುಂದೆ ಏನೋ ನಾಚಿಕೆ ಸ್ವಭಾವನೋ ಏನೋ ಒಂದು ಗೊತ್ತಾಗಲ್ಲ, ಅದನ್ನು ಹೇಳೋದೇ ಇಲ್ಲ. ಹೇಳೋ ಹೋಗಲಿ, ಹೇಳ್ಕೊಟ್ಟಿರೋದು ಹೇಳೋ ಅಂದರೆ ಇಷ್ಟೇ ಅಮ್ಮ, ಒಳಗಡೆನೆ ಮನ್ಸೊಳಗಡೆನೆ ಹೇಳೋದು ಮುಗೀತು ಅಮ್ಮ ಅಷ್ಟೇ. ಸೊ ತುಂಬ ಹೆವಿ ನಾವೇನಾದರೂ ಹೇಳೋಕೆ ಹೋದರೆ ಅಳೋದು, ಕಿರ್ಚಾಡೋದೆಲ್ಲ ಮಾಡ್ತಾರೆ ಅಂತೇಳಿ ನಾವು ಬಿಟ್ಬಿಡ್ತೀವಿ. ಸೊ ನಂತರ ಆದಮೇಲೆ ಹಿರಿಯವ್ರ ಹತ್ರ ನಾವು ಆಶೀರ್ವಾದ ಪಡ್ಕೋಬೇಕು ಮಕ್ಕಳು. ಸದ್ಯ ಏನೋ ತಲೆಹರಟೆ ಮಾಡಿಲ್ಲ, ಶ್ಲೋಕ ಅಂತೂ ಶ್ರದ್ಧೆಯಿಂದ ಕುತ್ಕೊಂಡು ಕೇಳಿದ್ರು. ಈಗ ಅಮ್ಮ ಇದ್ರಲ್ವ, ಅಮ್ಮನ ಹತ್ರ ಆಶೀರ್ವಾದ ಪಡ್ಕೊಂಡು ತಂದೆ ತಾಯಿ ಹತ್ರನೂ ಕೂಡ ಮಕ್ಕಳು ಆಶೀರ್ವಾದ ಪಡ್ಕೋಬೇಕು. ಸೊ ನಾನಂತೂ ಯದುವೀರ್ಗೆ ಮತ್ತು ಲಡ್ಡುಗೆ ಮೊದಲು ವಿದ್ಯೆ, ಜ್ಞಾನ, ಆಯುಷು, ಆರೋಗ್ಯ ಕೊಡಲಿ ಮನಸ್ಪೂರ್ವಕವಾಗಿ. ಫಸ್ಟ್ ಟೈಮ್ ನಮ್ಮ ಮಕ್ಕಳು ನನಗೆ ಕಾಲಿಗೆ ಬಿದ್ದಿದ್ದು. ಸೊ ಹಾಗಾಗಿ ತುಂಬ ಖುಷಿ ಆಯಿತು, ಆಶೀರ್ವಾದನೂ ಕೂಡ ಮಾಡಿದೆ. ನಾನು ಹಾಲಲ್ಲಿ ಪಂಚಾಮೃತ ನೈವೇದ್ಯ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ಎಲ್ಲರಿಗೂ ಕೂಡ ಪ್ರಸಾದವಾಗಿ ಕೊಡ್ತಾ ಇದ್ದೀನಿ. ಮತ್ತು ನಮಗೂ ಕೂಡ ಆಶೀರ್ವಾದ ಮಾಡಬೇಕು. ನಾವು ದೊಡ್ಡವರಾಗಿದ್ದರೂ ಕೂಡ ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದು ಸಕ್ಸಸ್ ಆಗಬೇಕು ಅಂದ್ರೆ ಅದು ಕೂಡ ಸರಸ್ವತಿ ದೇವಿಗೆ ಸಂಬಂಧಪಟ್ಟಿದ್ದು. ಆ ಬುದ್ಧಿ, ಒಳ್ಳೆ ಬುದ್ಧಿ ಇರಲಿ, ಒಳ್ಳೆ ಜ್ಞಾನ ಕೊಡಲಿ ದೇವರು ಅಂತೇಳಿ ಆಶೀರ್ವಾದ ಮಾಡಿ ಅಂತೇಳಿ ಅಮ್ಮನ ಹತ್ರ ನಾವು ಕೂಡ ಆಶೀರ್ವಾದ ಪಡ್ಕೊಂಡ್ವಿ. ಸೊ ಫ್ರೆಂಡ್ಸ್, ಈ ದಿನ ನಮ್ಮ ಮನೆಯಲ್ಲಿ ಸರಸ್ವತಿ ಜಯಂತಿನ ಈ ರೀತಿ ಆಚರಣೆ ಮಾಡಿದ್ವಿ. Okay friends, bye.